ಸ್ನೇಹಿತರೆ, Cricket ಅಂದರೆ ಕೇವಲ ಆಟ ಮಾತ್ರವಲ್ಲ, ಅದು ಭಾವನೆ, ಅದು ಹುಚ್ಚು, ಅದು ಸಂಭ್ರಮ. ಅಸಂಖ್ಯಾತ ಫ್ಯಾನ್ಸ್ ತಮ್ಮ ಕಷ್ಟಪಟ್ಟು ಗಳಿಸಿದ ಹಣವನ್ನು ಖರ್ಚು ಮಾಡಿ ಸ್ಟೇಡಿಯಂಗೆ ಬರುತ್ತಾರೆ, ತಮ್ಮ ನೆಚ್ಚಿನ ತಾರೆಯ ಆಟವನ್ನು ಕಣ್ಣಾರೆ ನೋಡಲು. ಆದರೆ ಅಲ್ಲಿ ಒಂದು ಸೆಕೆಂಡ್ನಲ್ಲಿ ಅವರ ಜೀವನವೇ ಬದಲಾಗಿದ್ರೆ ಅದೇನು ಅಂದ್ರೆ ಅದ್ಭುತ ಅಚ್ಚರಿ. ಸ್ನೇಹಿತರೆ, ಸೌತ್ ಆಫ್ರಿಕಾದಲ್ಲಿ ನಡೆಯುತ್ತಿರುವ SA twenty League ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ನ ಓಪನಿಂಗ್ ಮ್ಯಾಚ್ನಲ್ಲಿ ಕ್ರಿಕೆಟ್ ಮೈದಾನದಲ್ಲಿ ಒಂದು ಅಪರೂಪದ ಅದ್ಭುತ ಕ್ಷಣ ನಡೆದಿದೆ. ಒಂದೇ ಒಂದು ಕ್ಯಾಚ್ ಮತ್ತು ಕ್ಷಣಾರ್ಧದಲ್ಲಿ ಒಬ್ಬ ಫ್ಯಾನ್ ಕೋಟ್ಯಾಧಿಪತಿ. ಹೌದು ಸ್ನೇಹಿತರೆ, ಒಂದು ಕೈಯಲ್ಲಿ ಹಿಡಿದ ಕ್ಯಾಚ್ ಮತ್ತು ನೇರವಾಗಿ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿಗಳ ಬಹುಮಾನ. ಇನ್ನು ಡಿಸೆಂಬರ್ ಇಪ್ಪತ್ತಾರು ರಂದು ಜರುಗಿದ ಪಂದ್ಯ ಮೀ ಕೇಪ್ಟೌನ್ ವಿರುದ್ಧ ಡರ್ಬನ್ ಸೂಪರ್ ಜೈಂಟ್ಸ್. ಮೈದಾನದಲ್ಲಿ ರನ್ಗಳ ಮಳೆ, ಸಿಕ್ಸರ್ಗಳ ಹೊಳೆಯಾಟ, ಪ್ರೇಕ್ಷಕರ ಕೂಗಾಟ, ಸಂಪೂರ್ಣ ಕ್ರಿಕೆಟ್ ಹಬ್ಬವೇ ಬೇರೆ ಲೆವೆಲ್ನಲ್ಲಿ ಇತ್ತು. ಇನ್ನು ಡರ್ಬನ್ ಸೂಪರ್ ಜೈಂಟ್ಸ್ ಮೊದಲು ಬ್ಯಾಟಿಂಗ್ ಮಾಡಿ ಇನ್ನೂರ ಮೂವತ್ತೆರಡು ರನ್ ಕಲೆ ಹಾಕಿತು. ಬೆನ್ನಟ್ಟಿ ಬಂದ ಮೀ ಕೇಪ್ಟೌನ್ ಕೂಡ ಹೊನಲು ಹೊಳೆಸಿತು, ಆದರೆ ಟಾರ್ಗೆಟ್ನಲ್ಲಿ ಹದಿನೈದು ರನ್ ದೂರ ಉಳಿದು ಸೋಲು ಕಂಡಿತು. ಆದರೆ ಈ ಪಂದ್ಯವನ್ನು ಇತಿಹಾಸದಲ್ಲೇ ವಿಶೇಷವಾಗಿಸಿದ ಕ್ಷಣವೇನು ಗೊತ್ತಾ ಸ್ನೇಹಿತರೆ? ಮೀ ಕೇಪ್ಟೌನ್ನ ಸ್ಟಾರ್ ಬ್ಯಾಟ್ಸ್ಮನ್ ರಾಯನ್ ರಿಕಲ್ಟನ್ ಆಡಿದ ಒಂದೇ ಒಂದು ಸಿಕ್ಸ್. ಆಟದ ಹದಿಮೂರನೇ ಓವರ್, ವೇಗದಂತೆ ಹಾರಿದ ಬಾಲ್, ಸ್ಟೇಡಿಯಂಗೆ ರಾಕೆಟ್ನಂತೆ ಧಾವಿಸಿದ ಆ ಸಿಕ್ಸ್. ಮತ್ತೆ ಅಲ್ಲಿ ಕುಳಿತಿದ್ದ ಯುವ ಕ್ರಿಕೆಟ್ ಅಭಿಮಾನಿ ಒಮ್ಮೆಲೇ ಒಂದೇ ಕೈಯಲ್ಲಿ ಸೂಪರ್ ಕ್ಯಾಚ್. ಆಗ ಸ್ಟೇಡಿಯಂ ಕ್ಷಣಾರ್ಧದಲ್ಲಿ ಸದ್ದುಮದ್ದು, ಕ್ಯಾಮೆರಾಗಳು ಅವನ ಕಡೆ ಓಡಿದವು, ಜನರ ಚೀರಾಟ, ಪ್ಯಾಷನ್, ಎಮೋಷನ್ ಎಲ್ಲವೂ ಒಂದೇ ಸುತ್ತಿನಲ್ಲಿ. ಇನ್ನು ಅದು ಸಾಮಾನ್ಯ ಕ್ಯಾಚ್ ಅಲ್ಲ, ಅದು ಅವನ ಜೀವನ ಬದಲಿಸಿದ ಗೋಲ್ಡನ್ ಮೊಮೆಂಟ್. ಇನ್ನು SA twenty ಲೀಗ್ನ ವಿಶೇಷ ನಿಯಮ ಏನಂದ್ರೆ, ಯಾರಾದರೂ ಒಂದೇ ಕೈಯಲ್ಲಿ ಕ್ಯಾಚ್ ಹಿಡಿದರೆ ಅವರಿಗೆ ನೇರವಾಗಿ ಇಪ್ಪತ್ತು ಲಕ್ಷ ಅವಾರ್ಡ್. ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿ. ಸ್ನೇಹಿತರೆ, ಇನ್ನು ಅವರು ಅರಿವಿನಿಂದಲೇ ಕೈ ಚಾಚಿದರೋ ಇಲ್ಲ ಅದೊಂದು ಅದೃಷ್ಟದ ವರವೇ, ಏನೇ ಆಗಿರಲಿ, ಆ ಕ್ಷಣದ ಅವರ ಧೈರ್ಯ, ರಿಯಾಕ್ಷನ್, ಅಟಿಟ್ಯೂಡ್ ಅದ್ಭುತವಾಗಿತ್ತು. ಆ ಕ್ಯಾಚ್ನ ಜೊತೆ ಅವನ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದ ಕನಸು, ಮುಖದಲ್ಲಿ ಉಲ್ಲಾಸ, ಜೀವನದಲ್ಲಿ ಮರೆಯಲಾಗದ ಸ್ಮರಣೆ. Cricket ಎಂದರೆ ಕ್ರೀಡೆ ಮಾತ್ರವಲ್ಲ, ಕನಸುಗಳನ್ನು ಸಾಕಾರ ಮಾಡುವ ವೇದಿಕೆ. ಇದು ಆ ಕ್ರಿಕೆಟ್ ಫ್ಯಾನ್ನ ಗೆಲುವು ಮಾತ್ರವಲ್ಲ, ಇದು ಪ್ರತಿಯೊಬ್ಬ ಸ್ಟೇಡಿಯಂಗೆ ಬರುವ ಅಭಿಮಾನಿಯ ಹೃದಯದಲ್ಲಿರುವ ಆಶೆಯ ಗೆಲುವು. ಅಂತೂ ಒಂದು ಸೆಕೆಂಡ್, ಒಂದು ಸಿಕ್ಸ್, ಒಂದು ಕೈಯಲ್ಲಿ ಕ್ಯಾಚ್, ಮತ್ತೊಂದು ಜೀವನದ ಹೊಸ ಅಧ್ಯಾಯ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಕ್ರಿಕೆಟ್ನ ಅಭಿಮಾನಿ ಆಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.